ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಗಳಗಟ್ಟಿ. ಧಾರವಾಡ ನಗರದಲ್ಲಿ ಅರವತ್ತು ವರ್ಷದ ಕಾಮುಕ ಅಜ್ಜನಿಂದ ಒಂಬತ್ತು ವರ್ಷದ ಬಾಲಕಿಯ ಮೇಲೆ ಲೈಂಗಿಕ ಅತ್ಯಾಚಾರ. ಧಾರವಾಡ ನಗರದ ರಾಮನಗರದಲ್ಲಿ ಈ ಘಟನೆ ನಡೆದಿದ್ದು, ಎರಡು ದಿನಗಳ ಹಿಂದೆ ಮೋಡಕ ವ್ಯಾಪಾರಸ್ಥ ಗದರಪ್ಪ ಸಿಂಗ್ರಿ ಅನ್ನವನು ಕಾಮುಕ ಒಂಬತ್ತು ವರ್ಷ ಮೊಮ್ಮಗಳನ್ನೇ ಅತ್ಯಾಚಾರವೆಸಗಿ ಜೀವ ಬೆದರಿಕೆ ನೀಡಿ ಇನ್ನೊಂದು ಹುಡುಗಿಯನ್ನು ಕರೆತರಲು ನೂರು ರೂಪಾಯಿ ಕೊಟ್ಟಿದ್ದಾನೆಂದು ನೊಂದ ಬಾಲಿಕೆಯ ತಂದೆ ಮಾಧ್ಯಮದ ಮುಂದೆ ತನ್ನ ಅಳಲನ್ನು ತೋಡಿಕೊಂಡಿದ್ದಾನೆ. ಈ ಹೀನ ಕೃತ್ಯ ಮಾಡಿರುವ ಆರೋಪಿಯು ಇದರ ಮುಂಚೆ ಎರಡು ಮೂರು ಬಾಲಿಕೆಯರನ್ನು ಮೇಲೆ ಅತ್ಯಾಚಾರ ಮಾಡಿದ್ದಾನೆಂದು ಕುಟುಂಬಸ್ಥರು ಹೇಳಿಕೊಂಡಿದ್ದಾರೆ. ಆರೋಪಿಯ ಅವರದೇ ಸಮಾಜದ ಮುಖಂಡನಾಗಿದ್ದಕ್ಕೆ ಅದರ ದುರುಪಯೋಗ ಪಡೆದುಕೊಂಡು ಈ ಕೃತ್ಯವನ್ನು ಮಾಡುತ್ತಿದ್ದಾನೆಂದು ತಿಳಿದು ಬಂದಿದೆ. ಈ ಘಟನೆಯು ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಯು ಪೊಲೀಸರ ವಶದಲ್ಲಿದ್ದಾನೆಂದು ತಿಳಿದು ಬಂದಿದೆ. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆ ಮುಖಂಡರು, ದಲಿತ ಸಂಘಟನೆ ಮುಖಂಡರಾದ ಎಂ ಅರವಿಂದ್ ಅವರು ಆರೋಪಿಯನ್ನು ನಾನ್ ಬೇಲೇಬಲ್ ಬಂಧನ ಮಾಡಿ ಕಠಿಣ ಕ್ರಮ ಜರುಗಿಸಬೇಕೆಂದು ಪೊಲೀಸ್ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ.
ನಮ್ಗೆಲ್ಲ ಅನ್ಯಾಯ.
ಹಾ, ಹೇಳು. ಓಕೆ, ಏನಾಗಿದೆ ಇದು?
ಸರ, ನಮ್ಮ ಮನೆಯೊಳಗ ನಮ್ಮ ಮಗಳನ್ನ ಬಿಟ್ಟು ಹೋಗ್ಯಾವ್ರಿ.
ಯಾವಾಗ?
ಬಿಟ್ಟ ನಿ- ಮೊನ್ನೆ ಸಾಯಂಕಾಲ ಮೊನ್ನೆ ಸಾಯಂಕಾಲ ಆಗೇತ್ರಿ ಇದು.
ಮಂಗಳವಾರ ಐತಿ.
ಮಂಗಳವಾರ ಸಾಯಂಕಾಲ ಮೂರ್ ಗಂಟೆ ಸುಮಾರು ನಾವ್ ಬಿಟ್ಟು ಜಾತ್ರೆಗೆ ಹೋಗಿದ್ದೀವ್ರಿ. ಹೋದ್ ಕೂಡ್ಲೆ ಇಂತ ಘಟನೆ ಆಗೇತ್ರಿ. ಆ ಹುಡ್ಗಿನ ಕರ್ಕೊಂಡೋಗಿ ಬಾಯಿ ಮುಚ್ಚಿ ಏನೇನ್ ಮಾಡೋದು ಮಾಡಿ ಬಂದು ಆ ಹುಡ್ಗಿಗ್ ಜೀವ ಬೆದರಿಕೆ ಹಾಕಿ ಯಾರಿಗಾದ್ರೂ ಹೇಳಿದ್ರ ಕೊಂದು ಬಿಡ್ತೇನೆ ನಿನ್ನಂತ ಹೇಳಿ ಇನ್ನೊಬ್ಬ ಹುಡುಗಿನ ಕರ್ಕೊಂಬಾ ಅಂತ ಹೇಳಿ ರೊಕ್ಕ ನೂರ್ ರೂಪಾಯಿ ಕೊಟ್ಟು ಕಳ್ಸ್ಯಾನ್ರಿ.
ಅಲ್ಲ, ಯಾರನ್ನ ಮಾಡಿದ್ಯಾರ?
ಅವನು ಅಯ್ಯೋ ಕದ್ರಪ್ಪ ಸಿಂಗೇರಿ ರೀ.
ಏನಾಗ್ಬೇಕು ನಿಮ್ಗೆ?
ನಮ್ಗ ಮಾವ ಆಗ್ಬೇಕ್ರಿ.
ನಿಮ್ ಮಾವನೇ ಮಾಡ್ಯಾರ ಇದ್ ಕೃತ್ಯ?
ಹಾ.
ಅಲ್ಲ, ಏನಾದ್ರು ದ್ವೇಷ ಇತ್ತು ನಿಮ್ದು ಅವ್ನ್?
ನಮ್ದು ಅವ್ರದ್ದು ಏನು ದ್ವೇಷ ಇಲ್ರಿ. ಬೆಳಿಗ್ಗೆ ಎದ್ರ ಕೂದ್ಲ ವ್ಯಾಪಾರ ಮಾಡ್ತೇವ್ರಿ.
ಅವನೇನ್ ಮಾಡ್ತಾನ?
ಅವನು ಮೋಡ್ಕ ಸ್ಕ್ರಾಪ್ ಅಡ್ಡಿ ಐತ್ರಿ.
ಎಷ್ಟು ವಯಸ್ಸು?
ಈ ಒಂಬತ್ತು.
ಅಮ್ಮರ್, ನೀವೇನಾಗ್ಬೇಕ ಮಗಳಿಗೆ?
ನಾವ್ ದೊಡ್ಡಮ್ಮ ರೀ.
ಆಗ್ಬೇಕು.
ಹ್ಞೂನ್ರಿ.
ನೀವೆಲ್ಲಿದ್ರ ಅವಾಗ?
ನಾವು ಜಾತ್ರೆಗ್ ಹೋಗಿದ್ರು ಎಲ್ಲಾರು. ಜಾತ್ರೆಗ್ ಹೋದ್ರೆ ನಮ್ಗ ಏನು ಗೊತ್ತಿದ್ದಿಲ್ರಿ. ಆಮ ನಾವ್ ಜಾತ್ರೆಗ್ ಹೋಗಿ ಬಂದ್ ಬಳಕ ಆ ಹುಡ್ಗಿ ನಮ್ಗ ಹೇಳಿಲ್ರಿ ಎದ್ರಕೊಂಡ್ ಕಾಸ. ಆಮೇಲೆ ಆ ಹುಡ್ಗಿ ಇನ್ನೊಂದ್ ಹುಡ್ಗಿ ಕರ್ಕೊಂಡ್ ಬಾ ಅಂತ ಹೇಳಿ ಕಾಸ ನೂರ್ ರೂಪಾಯಿ ರೊಕ್ಕ ಕೊಟ್ಟ ಕಾಸ ಅವ್ನ್ ಎಲ್ಲಾ ಹೇಳಿ ಇದ್ನ ಮಾಡ್ಯಾನ್ರಿ ಸರ್. ನಮ್ಗೆ ಏನು ಗೊತ್ತಿದ್ದಿಲ್ರಿ. ಆ ಹುಡ್ಗಿ ಹೇಳಿದ್ಕ ನಾವ್ ಇಲ್ಲಿ ಇಲ್ಲೆಲ್ಲಾ ಬಂದ್ ಕಾಸ ಇದ್ನ ಮಾಡಿದ್ದೀವ್ರಿ ಸರ್. ನಮ್ಮಂತ ಹುಡುಗರ್ ಮಕ್ಕಳು ಇಲ್ಲ ಏನ್ರಿ ಸರ್? ಅವನಿಗ ಅವ್ನು ಕೊಲ್ರಿ ಸರ್, ಅವ್ನ್ ಬಿಡಾಕ್ ಹೋಗ್ಬೇಡ್ರಿ ಸರ್. ಆ ಹುಡ್ಗಿ ಎಲ್ಲಾ ಒಂದಕ್ ಹೋದ ಸರ ಅಳಾಕ್ ಕುಂತ್ ಬಿಟ್ಟಾಳ್ರಿ ಸರ. ಎಲ್ಲಾ ಉರ್ಯಾಕ್ ಕುಂತೈತ್ ಅಂತ ಹೇಳಿ ಕಾಸ. ಅವ ಆವಾಗ ನಮ್ಗ್ ಗೊತ್ತಾಗಿದ್ ಸರ.
ಸ್ಕೂಲಿಗೆ ಹೋಗ್ತಿದ್ಲು?
ಇಲ್ರಿ, ಮೂರನೇ ರೀ ಸರ. ಈಗ ಸುಟ್ಟಿ ಕೊಟ್ಟಾರಲ್ರಿ ಸರ, ಮನ್ಯಾಗಿಲ್ರಿ.
ಯಾವ ಸ್ಕೂಲ್ ಕಲಿತಾಳ?
ಅಲ್ಲೇ ಹೋಗ್ತಿಲ್ರಿ, ಅಲ್ಲ ಅಲ್ಲೇ ಬಾಜುನೇ ಐತ್ರಿ ಸರ ಸಾಲಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಕಮಲಾವ ರೀ.
ತಾವೇನಾಗ್ಬೇಕು?
ಹಸಿರು ದಳ ಅಂತ ನಮ್ದು ಎನ್ ಜಿ ಒದಲ್ಲಿ ನಾವು ಕೆಲಸ ಮಾಡ್ತೀವಿ. ಏನ್ ಚಿಂದಿ ಆಯ್ತಾರಲ್ಲ, ಕೂದಲು ವ್ಯಾಪಾರಿ ಮಾಡ್ತಾರಲ್ಲ, ಅವ್ರ ಜೊತೆಗೆ ನಾವು ಕೆಲಸ ಮಾಡ್ತೀವಿ. ಇವ್ರಿಗೆ ಏನೇ ಸೋಷಿಯಲ್ ಸೆಕ್ಯೂರಿಟಿ ಆಗಿರ್ಬೋದು, ಪ್ರತಿಯೊಂದು ಇವ್ರದ್ದೆಲ್ಲ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಪ್ರತಿ ಹೆಲ್ತ್ ಕ್ಯಾಂಪ್ ಎಲ್ಲ ಪ್ರೋಗ್ರಾಮ್ಸ್ ನಾವು ಕಂಡಕ್ಟ್ ಮಾಡ್ತಾ ಇರ್ತೀವಿ. ಅವಾಗ ಅವಾಗ ಅವ್ರ area good touch bad touch ಬಗ್ಗೆ ಅವೇರ್ನೆಸ್ ಕೊಡ್ತಿರ್ತೇವೆ ಇವ್ರಿಗೆ. ಆದ್ರೆ ಮೊನ್ನೆ ಮೂರು ಗಂಟೆಗೆ ಸಿಚುವೇಶನ್ಸ್ ಏನಾಗಿದೆ ಅಂದ್ರೆ, ಅವ್ರಿಗೆ ಈ ತರ ಆಗಿದೆ ಅಂತೇಳಿ, ಇವ- ಹಿಂಗೆಲ್ಲ ಮಾಡಿದ್ದಾರೆ ಮೇಡಮ್ ನಮ್ಮ ಏರಿಯಾದಲ್ಲಿ ಅಂತೇಳಿ, ನಮ್ ರಿಲೇಷನ್ ಅಂತೇಳಿ ನಮಗ್ ಕಾಲ್ ಬಂದಿತ್ತು. ಆವಾಗ ನಾವು ಅಲ್ಲಿ ಆ, ಇವ್ರ ಏರಿಯಾ ಇದಕ್ ಹೋದ್ವಿ. ಡೈರೆಕ್ಟ್ ಏನಾದ್ರು ಅವರು ಪೊಲೀಸ್ ಸ್ಟೇಷನ್ ಬಂದಿದ್ರು, ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಬಂದಿದ್ರು. ಒಂದೂವರೆ ಸುಮಾರು ಅವ್ರಿಗೆ ಗೊತ್ತಿಲ್ಲದೆ ಮಗುವಿಗೆ ಗೊ- ಏನ್ ಮಾಡಿಸ್ಬೇಕು ಅದೆಲ್ಲ ಅವ್ರಿಗೇನು ಗೊತ್ತಿಲ್ಲದೆ ಬೆಳಗ್ಗೆ ಎಲ್ಲ ಸ್ನಾನ ಗೀನ ಮಾಡಿಸಿ ಕರ್ಕೊಂಡ್ ಬಂದಿದ್ದಾರೆ ಪೊಲೀಸ್ ಸ್ಟೇಷನ್ಗೆ. ಒಂದೂವರೆ ಸುಮಾರು ನಾವ್ ಅಲ್ಲೇ ಇದ್ವಿ. ನಿನ್ನೆ ಎರಡ್ ಗಂಟೆಗೆ ನಾವ್ ಅಲ್ಲಿ ಹೋದ್ವಿ, ಇವ್ರು ಮುಂಚೆನೆ ಹೋಗಿದ್ರು. ಅದಾದ ತಕ್ಷಣ ಆ ಹುಡುಗಿಗೆಲ್ಲ ಎಫ್ ಐ ಆರ್ ಮುಗಿಸ್ಕೊಂಡು ಆ, ಒಂದ್ ನಿನ್ನೆ ಸೆವೆನ್ ಸಿಕ್ಸ್ ತರ್ಟಿ ಅಲ್ವಾ, ಸ- ಆರೂವರೆ ಸುಮಾರು ನಾವ್ ಇಲ್ಲಿ ಬಂದು ಮಗುವಿಗೆ ಅಡ್ಮಿಟ್ ಮಾಡಿ ಎಲ್ಲ ಮಾಡೋಗಿದೀವಿ. ಇವಾಗ ಈ ಮಗುವಿಗೆ ನ್ಯಾಯ ಸಿಗ್ಬೇಕು ಅನ್ನೋದೇ. ಈ ತರ ಆದ್ರೆ, ಯಾಕಂದ್ರೆ ಅವರೆಲ್ಲ ಮಗುವಿನ ಬಿಟ್ಬಿಟ್ಟು ಚಿಂದಿ ಆಯಕ್ ಹೋಗ್ತಿರ್ತಾರ. ಅಂತ ಮಗುವಿಗೆ ಈ ತರ ಆಗೋದ್ರಿಂದ ಆ- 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 ಆ ಮಗುವಿಗೆ ನ್ಯಾಯ ಸಿಗ್ಬೇಕು ಅನ್ನೋದು ಒಂದೇ. ನನ್ನ ಹೆಸರು ಜ್ಯೋತಿ ಅಂತ.
ಕಳೆದ ಎರಡು ದಿನಗಳ ಹಿಂದೆ ನಮ್ಮ ದಾಂಡೇಲಪ್ಪ ಎನ್ನುವ ಪರಿಶಿಷ್ಟ ಪಂಗಡದ ವ್ಯಕ್ತಿಯ ಮಗಳ ಮೇಲೆ ಒಂದು ದೈಹಿಕ ಹಲ್ಲೆ ಆಗಿದೆ ಮತ್ತು ಅತ್ಯಾಚಾರ ಆಗಿದೆ ಅಂತ ಹೇಳಿ ಈಗ ಆ, ಸರ್ಕಾರಿ ದವಾಖಾನೆಯಲ್ಲಿ ದೃಢಪಟ್ಟಿದೆ. ಡಾಕ್ಟರ್ ಟೆಸ್ಟ್ ಎಲ್ಲ ಆದ್ಮೇಲೆ ಎಫ್ ಐ ಆರ್ ಸಹ ಆಗಿದೆ. ಈಗ ನಮ್ಮ ಎಲ್ಲರ ಒಕ್ಕೂರಿನ ಡಿಮಾಂಡ್ ಏನಪ್ಪಾ ಅಂದ್ರೆ, ಈ ಅತ್ಯಾಚಾರಿಗೆ ಒಂದು ಸೂಕ್ತವಾದಂಥ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು. ಅದ್ರ ಜೊತೆಗೆ ಕಾನೂನಿನ ಪರಿಧಿಯನ್ನು ಮೀರಿ ಸಾಮಾಜಿಕ ವ್ಯವಸ್ಥೆಯಲ್ಲೂ ಸಹ ಆತನಿಗೆ ಶಿಕ್ಷೆ ಆಗಬೇಕಾದ ಅವಶ್ಯಕತೆ ಇದೆ. ಯಾಕೆಂದ್ರೆ ಇದೆಲ್ಲ ದುಡಿಯುವ ವರ್ಗದ ಜನ, ಮಕ್ಕಳನ್ನ ಎಲ್ಲಾ ಜನ ಬಿಟ್ಟು ತ ಕೆಲ್ಸಕ್ಕೆ ಹೋಗ್ತಾರೆ. ತಂದೆ ತಾಯಿ ಇಬ್ರು ಕೆಲ್ಸಕ್ಕೆ ಹೋಗತಕ್ಕಂತ ಅನಿವಾರ್ಯತೆ ಇದೆ. ಇಬ್ರು ದುಡಿದ್ರೆ ಹೊಟ್ಟೆ ತುಂಬಂಗಿಲ್ಲ ಅಂತ ಪರಿಸ್ಥಿತಿನಲ್ಲಿ ನಾವಿದ್ದೇವೆ. ಅಂತ ಸಂದರ್ಭದಲ್ಲಿ ಮಕ್ಕಳನ್ನು ಸಹ ಇನ್ನು ಎಲ್ಲಿ ಕಟ್ಕೊಂಡು ಹೋಗೋದು, ಅವ್ರಿಗೆ ರಕ್ಷಣೆ ಹೇಗ್ ಕೊಡೋದು? ಅದಕ್ಕೆ ಈ ತರದ ಕೃತ್ಯ ಆದಾಗ ಇದು ಒಂದು ಮಾದರಿಯ ಶಿಕ್ಷೆ ಆದ್ರೆ ಇದು ಸಮಾಜದಲ್ಲಿ ಈ ತರದ ದುಷ್ಟ ಯೋಚನೆಗಳನ್ನ ಮಾಡ್ತಕ್ಕಂಥ ಜನತೆಗಳಿಗೆ, ಜನರಿಗೆ ಒಂದು ಸ್ಪಷ್ಟ ಸಂದೇಶ ಹೋಗ್ಬೇಕಂತ ಹೇಳಿ ನಾನು ಹುಬ್ಬಳ್ಳಿ ಧಾರವಾಡದ ಪೊಲೀಸ್ ಕಮಿಷನರ್ ಸಿ ಶಶಿಕುಮಾರ್ ಅನ್ನು ಒತ್ತಾಯಿಸ್ತೀನಿ. ಅಷ್ಟಲ್ಲದೆ ಈಗ ಈ ಅತ್ಯಾಚಾರಿಯು ಇದು ಕೇವಲ ಮೊದಲನೇ ಪ್ರಕರಣ ಅಲ್ಲ, ಈ ತರ ಹಲವಾರು ಸ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ ಅನ್ನುವ ಮಾಹಿತಿ ನಮಗೆ ಸಿಕ್ಕಿದೆ. ಅದಕ್ಕಾಗಿ ಪೊಲೀಸ್ ತನಿಖೆ ಕೂಲಂಕುಷವಾಗಿ ನಡೆದು ಈತ ಏನಾದ್ರೂ ಹಿಂದೆ ಏನಾದ್ರೂ ಈ ತರದ್ದು ಮಾಡಿದ್ರೆ ಅದಕ್ಕೂ ಸಹ ಇವನಿಗೆ ಬುಕ್ ಮಾಡಬೇಕು. ಅದರಲ್ಲೂ ಸಹ ಈತನನ್ನ ಅರೆಸ್ಟ್ ಮಾಡಿ ಸೂಕ್ತವಾದಂತ ಶಿಕ್ಷೆಯನ್ನ ಕೊಡಿಸ್ಬೇಕು ಅಂತ ಹೇಳಿ ನಾವು ಪೊಲೀಸ್ ಕಮಿಷನರ್ ಅವರನ್ನ ಈ ಮೂಲಕ ಒತ್ತಾಯಿಸ್ತಾ ಇದ್ದೇವೆ. ಅರವಿಂದ್. ನೀವು ನಾ ಮಾತಾಡೋದು ಪೂರ್ಣ ಕೇಳ್ರಿ.
ತಡ್ರಿ ತಡ್ರಿ, ಸ್ವಲ್ಪ ಮಾತಾಡಕ್ ಕೊಡ್ರಿ.
ಈಗ ಇವ್ರೇನ್ ಪೊಲೀಸರು ಅದಾರಲ್ಲ, ಬರೀ ಕಾಕಿ ಹಾಕೊಂಡ್ರ ಅಷ್ಟೇ. ಇವ್ರು ನಮ್ಮವ್ರೆ, ಎಲ್ಲ ನಮ್ ಜೊತೆಗೆ ಕೆಲಸ ಮಾಡ್ತಾರ, ನಮ್ ಜೊತೆಗೆ ದಿನನಿತ್ಯ ವ್ಯವಹಾರ. ಅವ್ರ ಮೇಲೆ ವಿಶ್ವಾಸ ಇಡೋಣ. ಅವ್ರು ಸರಿ ಮಾಡ್ಲಿಲ್ಲ ಅಂದ್ರ ಕೇಳಾಕ ನಾವ್ ಅದೇ ಸರಿ ನಮ್ಮ ನಾವ್ ಕೇಳ್ತೇವಿ, ನಮ್ ನಂಬಬೇಕು.
ನಾವ್ ನಿಮ್ ನಂಬ್ತಾ ತಗೋರಿ.
ನನ್ನ ಮಕ್ಕಳು ಇನ್ನು ಹೆಣ್ಮಕ್ಳು ಈ ತರ ಎಲ್ಲ ಹುಡುಗಿಯರಿಗೆ ಮಾಡಿದಾನ ಅಂತ ನೀವೆಲ್ಲ ಹೇಳಿದ್ರಿ, ಎಲ್ಲ ಕೇಳಿಲ್ಲ ನನಗೆ. ಸಮಾಧಾನದಲ್ಲಿ ಇನ್ವೆಸ್ಟಿಗೇಷನ್ ಸಾಹೇಬ್ರ ಇನ್ವೆಸ್ಟಿಗೇಷನ್ ಕೊಟ್ಟು ತಮಗೆ ನಾವು ಇವರ ಇನ್ವೆಸ್ಟಿಗೇಷನ್ ಅವ ಹಿಂದೆ ಏನಾರ ಅಕಸ್ಮಾತ್ ಮಾಡಿದ್ರೆ ಅದನ್ನು ಮೊದ್ಲೇ ಮತ್ತು ಬೇಲ್ ಆಗ್ಬಾರ್ದು, ಯಾವುದೇ ಕಾರಣಕ್ಕೂ ಅವನಿಗೆ ಜಾಮೀನು ಆಗ್ಬಾರ್ದು ಅನ್ನೋದು ನಮ್ ಡಿಮಾಂಡ್. ಹೌದಾ? ಜಾಮೀನು ಆಗೋದು ಬಿಡೋದು ನಮ್ ಕೈಯೊಳಗ ಇಲ್ಲ, ಕೋರ್ಟ್ ಕೈಯಾಗಿರ್ತೈತಿ. ವ್ಯವಹಾರ ಮಾಡಬಾರ್ದು. ನೋಡಮ್ಮ, ನೀವು ಮಾಡ್ತೀರಿ ಅಂತ ಹೇಳಕತ್ತಿಲ್ಲ, ಹೇಳ ಮಟ್ಟ ಕೇಳಮ್ಮ. ಇಲ್ಲೇ ನೀವು ಜಾಮೀನ್ ಕೊಡ್ತೀರಿ ಅಂತ ಹೇಳಕತ್ತಿಲ್ಲ, ನೀವೆಲ್ಲ ರಾಜಿ ಆಗ್ತೀರಿ ಅಂತ ಹೇಳಕತ್ತಿಲ್ಲ. ಹಿಂಗೆಲ್ಲ ಆಗ್ ನಾವ್ ಸಾ ನೀ ಎಷ್ಟು ನೋಡಿ, ನಾ ಇಂದ ಸಾವಿರ ನೋಡಿನಿ, ಸಾವಿರ ನೋಡಿನಿ. ಮಂದಿನ ಒಳಗ್ ಹಾಕಿ ಬೆಂಕಿ ಹಚ್ಚಿ ಇಪ್ಪತ್ತು ಮೂವತ್ತು ಮಂದಿ. ಈಗ ಹೇಳ್ತೇನೆ, ಪೊಲೀಸರು ನೂರಕ್ಕೂ ನೂರು ಪರ್ಸೆಂಟ್ ಇದ್ರಕ್ಕೆ ಅವ್ನ್ ಶಿಕ್ಷೆ ಆಗುವ ಹಂಗ ಮಾಡ್ತಾರ. ಆ ತರ ತನಿಖೆ ನೂರಕ್ಕೆ ನೂರು ಪರ್ಸೆಂಟ್ ನಡಿತೈತಿ ನಮ್ಗೆ.